ಆತ್ಮಾನಂದ ಸಾಕಾರ.
ಅಮ್ಮ ಸೃಷ್ಟಿ ಸಿರಿದೇವಿ, ವರಾಗ್ರಾಮದ ಸದ್ಭಕ್ತರನ್ನು ಕಾಪಾಡುವ ಕರುಣಾಮೂರ್ತಿಯೇ, ಕುಂಭವೇಣಿಯ ಉದರದಲ್ಲಿ ಜನಿಸಿ ಅಂಬುಜಾಮುಖಿಯಂತೆ ವರ್ಣಿಸುತ್ತಿರುವ ನಿನ್ನ ದಿವ್ಯ ಸ್ವರೂಪವನ್ನು ಕಂಡು ಪಾವನವಾದೆ ತಾಯಿ, ನಾನು ಪಾವನವಾದೆ. ಅಮ್ಮ, ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ನನ್ನ ಮಕ್ಕಳಾದ ವಿರೂಪಾಕ್ಷಿ, ಸೂರ್ಯ, ಚಂದ್ರ ಮತ್ತು ನನ್ನ ಮೊಮ್ಮಕ್ಕಳಾದ ಶ್ರೀಕಾಂತ ಗಂಗಾರನ್ನು ಕಷ್ಟಪಟ್ಟು ಸಲುವಿ ಸಮುದ್ರದೊಳಗಿರುವ ಕಪ್ಪೆ ಚಿಪ್ಪಿನೊಳಗಿರುವ ಮುತ್ತಿನಂತೆ ಕಾಪಾಡುತ್ತಾ ಕಾಲವನ್ನು ಸಾಗುತ್ತಾ ನೂಕುತ್ತಿದ್ದೇನೆ ಅಮ್ಮ, ನೂಕುತ್ತಿದ್ದೇನೆ. ಅಮ್ಮ, ಯಾವ ದುಷ್ಟ ದೈಹಿಕರ ಕಣ್ಣು ನಮ್ಮ ಸಂಸಾರದ ಮೇಲೆ ಬೀಳದಂತೆ ಅನುಗ್ರಹಿಸು ತಾಯಿ ಗಡಿಮಾತ ಚೌಡೇಶ್ವರಿ, ಅನುಗ್ರಹಿಸು.
ದಯಾನಂದ, ನಂಬಿ ಬಂದ ಭಕ್ತರನ್ನು ಕಾಪಾಡುವ ದಿವ್ಯ ಸ್ವರೂಪಿ ದೇವಿ ಯಾರನ್ನು ಕೈ ಬಿಡುವುದಿಲ್ಲಪ್ಪ ದಯಾನಂದ, ಯಾರನ್ನು ಕೈ ಬಿಡುವುದಿಲ್ಲ. ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡುವ ಈ ತಾಯಿ ಯಾರನ್ನು ಕೈ ಬಿಡುವುದಿಲ್ಲಪ್ಪ. ನಿನ್ನ ಮೊಮ್ಮಕ್ಕಳಾದ ಸೂರ್ಯ, ಚಂದ್ರ, ವಿರೂಪಾಕ್ಷಿ ಮತ್ತು ಮೊಮ್ಮಕ್ಕಳಾದ ಶ್ರೀಕಾಂತ ಮತ್ತು ಗಂಗಳನ್ನು ಕಾಪಾಡಿ ಕಾಪಾಡುತ್ತಾಳಪ್ಪ. ಅದರ ಚಿಂತೆ ನಿನಗೆ ಬೇಡ, ನೀನು ನಿಶ್ಚಿಂತೆಯಿಂದ ಇರು ಮಗು, ನಿಶ್ಚಿಂತೆಯಿಂದ ಇರು.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು, ನೀವು ಹೇಳಿದ ಮಾತು ಸತ್ಯ. ಆ ಗಡಿಮಾತ ಚೌಡೇಶ್ವರಿ ಆಶೀರ್ವಾದ ಇರುವುದರಿಂದ ತಾನೇ ನಮ್ಮ ವರಹ ಗ್ರಾಮದಲ್ಲಿ ಎಲ್ಲ ಸಮೃದ್ಧಿ ಶಾಂತಿ ಸುಖದಿಂದ ಬರುತ್ತಿರುವುದು. ಎಲ್ಲ ನಮ್ಮ ದೇವಿಯ ಇಚ್ಛೆ ತಾಮಿ, ಎಲ್ಲ ನಮ್ಮ ದೇವಿ ಇಚ್ಛೆ. ಅವಳು ಸೂತ್ರಧಾರಿ, ನಾವೆಲ್ಲ ಪಾತ್ರಧಾರಿಗಳು. ಅವಳು ಆಡಿಸಿದಂತೆ ಆಡಿಸುವ ಗೊಂಬೆಗಳು ಸ್ವಾಮಿ, ನಾವು ಗೊಂಬೆಗಳು.
ಹೌದು ದಯಾನಂದ, ಹೌದು. ಈ ತಾಯಿ ಈ ನಮ್ಮ ಗ್ರಾಮದ ಜನರನ್ನು ಸುಭಿಕ್ಷೆಯಿಂದ ಕಾಪಾಡುತ್ತಿರುವಳು ಮಗು, ಸುಭಿಕ್ಷೆಯಿಂದ ಕಾಪಾಡುತ್ತಿರುವಳು. ಅದು ಅಷ್ಟೇ ಅಲ್ಲದೆ ಈ ನಮ್ಮ ಗ್ರಾಮವು ಪ್ರತಿ ವರ್ಷದಂತೆ ಪ್ರತಿ ವರ್ಷವೂ ಕೂಡ ಒಂದೊಂದು ಕುರಿಯನ್ನು ಕಡಿದು ಸಮೃದ್ಧಿಯಿಂದ ಇರೋದು ಮಗು, ಸಮೃದ್ಧಿಯಿಂದ ಇರೋದು. ಅದರ ಚಿಂತೆ ನಿನಗೆ ಬೇಡಪ್ಪ, ಅದರ ಚಿಂತೆ ನಿನಗೆ ಬೇಡ.
ಹೌದು ಸ್ವಾಮಿ, ಹೌದು, ಎಲ್ಲ ನಮ್ಮ ಹೊರ ಗ್ರಾಮಸ್ಥರ ಕರುಣೆ. ದಿನ ಬೆಳಗಾದ 8 ಗಂಟೆಗೆ ಸಲಿಗೆ ಹಾಕಿ ಮತ್ತೆ 12 ಗಂಟೆಗೆ 1015 ರುಗಳನ್ನು ತರುವಂತಹ ಸೊಂಟಿ ಮಾಡುವ ಕೂಲಿ ಕೆಲಸ ಕಾರ್ಮಿಕರು ನಮ್ಮ ಶ್ರೀಮಂತರು, ನಮ್ಮ ಹೊರ ಗ್ರಾಮದವರು.
ಅದು ಅಷ್ಟೇ ಅಲ್ಲದೆ ಇಡೀ ನಮ್ಮ ಗ್ರಾಮಕ್ಕೆ ಒಂದು ಗಾದೆ ಇದೆ ದಯಾನಂದ, ಯಾವುದೇ ಗ್ರಾಮಕ್ಕೂ ಬರ ಬಂದ್ರು ಈ ಹೊರ ಗ್ರಾಮಕ್ಕೆ ಬರ ಎಂಬುದು ಸಾಧ್ಯವಿಲ್ಲ ದಯಾನಂದ, ಸಾಧ್ಯವಿಲ್ಲ. ಅದರ ಚಿಂತೆ ನಿನಗೆ ಬೇಡ, ನೀನು ನಿಶ್ಚಿಂತೆಯಿಂದ ಇರಪ್ಪ.
ಇದು ಮಾತು ಸತ್ಯ ಸ್ವಾಮಿ, ಇದು ಮಾತು ಸತ್ಯ. ಸುತ್ತ ಹಳ್ಳಿಗಳಿಗೂ ಬರ ಬಂದ್ರು ನಮ್ಮ ಹೊರ ಗ್ರಾಮಕ್ಕೆ ಎಂದಿಗೂ ಬರುವುದಿಲ್ಲ ಸ್ವಾಮಿ, ಎಂದಿಗೂ ಬರ ಬರುವುದಿಲ್ಲ. ಈ ಎಲ್ಲ ನಮ್ಮ ಗಡಿ ಚೌಡೇಶ್ವರಿ ಆಶೀರ್ವಾದ.
ಅದು ನಿಜ, ಅದು ನಿಜವಾಗ್ಲೂ ಸತ್ಯ ದಯಾನಂದ, ಅದು ನಿಜವಾಗ್ಲೂ ಸತ್ಯ. ಅದರ ಚಿಂತೆ ನೀನು ಮಾಡಿದ್ರು ಕಂದ, ಅದರ ಚಿಂತೆ ನೀನು ಮಾಡಿದರು.
ಮುಗಿಯಿತು ನಿನ್ನ ಜೀವನದ ಸಂತಿ.
ಅಮ್ಮ ತಾಯಿ, ನಾನೇನು ತಪ್ಪು ಮಾಡಿದೆನೆಂದು ನನಗೆ ಈ ಶಿಕ್ಷೆ ಕೊಟ್ಟೆ ಅಮ್ಮ. ಅಮ್ಮ ದೇವಿ ಚೌಡೇಶ್ವರಿ, ಕಷ್ಟಪಡಿದು ದೂರ ಮಾಡುತ್ತಿದ್ದ ನನ್ನಂತ ಬಡವನ ಮೇಲೆ ಏಕೆ ನಿನಗೆ ಕೋಪವಮ್ಮ? ಅಯ್ಯೋ ಸ್ವಾಮಿ ವೀರಭದ್ರೇಶ್ವರ, ನಾನು ಸತ್ತ ಮೇಲೆ ನಮ್ಮ ಸಂಸಾರವನ್ನು ನೋಡುವರು ಯಾರು ದೇವಿ? ಅಯ್ಯೋ ಅಯ್ಯೋ ಮಗು ಸೂರ್ಯ,
ಮಗು, ಇದೇನಪ್ಪ ತಾಯಿ,
ಅಯ್ಯೋ ಸ್ವಾಮಿ, ನಾನ್
ಇದೇನ ತಾಯಿ? ಹೇಳಪ್ಪ ದಯಾನಂದ, ಏನಪ್ಪ?
ಸ್ವಾಮೀಜಿಯವರೇ, ನಾನಿನ್ನು ಹೆಚ್ಚು ಕಾಲ ಬದುಕೋದಿಲ್ಲ ಸ್ವಾಮಿ.
ಸಮಾಧಾನ ಮಾಡ್ಕೋ ದಯಾನಂದ, ನೀನು ಬದುಕೇ ಬದುಕ್ತೀಯಪ್ಪ, ಸಮಾಧಾನ ಮಾಡ್ಕೊಳಪ್ಪ.
ಸ್ವಾಮೀಜಿ, ನನ್ನ ಜೀವನ ಸಂತಿ ಇಲ್ಲಿಗೆ ಮುಗೀತು ಸ್ವಾಮಿ, ನನ್ನ ಜೀವನ ಇಲ್ಲಿಗೆ ಮುಗಿಯಿತು ಸ್ವಾಮಿಗಳೇ.
ಎಲ್
ನಿಮ್ಮನ್ನೊಂದು ಮಾತನ್ನ ಕೇಳುತ್ತೇನೆ, ನಡೆದುಕೊಳ್ಳಿ ಸ್ವಾಮಿ, ನಡೆದುಕೊಳ್ಳಿಸಿ.
ಹೇಳಪ್ಪ, ಏನಪ್ಪ ಎಲ್ಲ ವಿಧಿ ಆಟ ಏನ್ ಹೇಳಪ್ಪ, ಅದಷ್ಟು ನಿನ್ನ ಮಾತನ್ನು ನೆರವೇರಿಸ್ಕೊಡ್ತಾನೆ ಹೇಳಪ್ಪ.
ನನ್ನ ಮಗ ಸೂರ್ಯನನ್ನು ಕಾಪಾಡುವ ಜವಾಬ್ದಾರಿ ನಿಮ್ಮದು ಸ್ವಾಮಿ, ನಿಮ್ಮದು.
ದಯಾನಂದ, ಆಯ್ತಪ್ಪ, ನಿನ್ನ ಮಗುವನ್ನು ಕಾಪಾಡೋ ಜವಾಬ್ದಾರಿ ನಂದು, ಅದರ ಚಿಂತೆ ನಿನಗೆ ಬೇಡ ಮಗು.
ಅಯ್ಯೋ ದೇವ, ಅಯ್ಯೋ ಅಯ್ಯೋ.
ದಯಾನಂದ, ದಯಾನಂದ, ನಿಧಾನಪ್ಪ.
ತಾಯಿ, ನಿನ್ನ ಸನ್ನಿಧಾನದಲ್ಲಿ ಇಂಥ ದುರ್ಘಟನೆ ನಡೆದು ಹೋಯ್ತಲ್ಲಪ್ಪ, ಇಂಥ ದುರ್ಘಟನೆ ನಡೆದು ಹೋಯ್ತು. ಮಗು, ಈ ದೇವರ ಪೂಜೆ ಮಾಡಿ ನನ್ನ ಹೊಟ್ಟೆಯನ್ನೇ ತುಂಬಿಸಿಕೊಳ್ಳೋದು ಕಷ್ಟವಾಗುತ್ತಿರುವಾಗ ನಿನ್ನನ್ನು ಸಾಕಿ ಸಲುವಷ್ಟು ಶಕ್ತಿ ನನ್ನಲ್ಲಿಲ್ಲ ಕಂದ, ನನ್ನಲ್ಲಿಲ್ಲ. ದಯವಿಟ್ಟು ನನ್ನ ಕ್ಷಮಿಸಿ ಬಿಡಪ್ಪ, ನನ್ನನ್ನು ಕ್ಷಮಿಸಿ ಬಿಡು. ಅಯ್ಯೋ ವಿಜಯ್, ಆ ದುಷ್ಟ ಡಕಾಯಿತರ ಕಣ್ಣು ತಪ್ಪಿಸಿ ನಿನ್ನನ್ನು ಸಾಕುವುದು ನನ್ನಿಂದ ಆಗದು ಮಗು, ನನ್ನಿಂದ ಆಗದು. ನೀನೇ ಎಲ್ಲಾದ್ರೂ ಹೋಗಿ ನಿನ್ನ ಜೀವನವನ್ನು ರೂಪಿಸಿಕೊಳ್ಳಪ್ಪ, ನಿನ್ನ ಜೀವನವನ್ನು ರೂಪಿಸಿಕೊಳ್ಳು. ದಯವಿಟ್ಟು ನನ್ನ ಕ್ಷಮಿಸಿ ಬಿಡಪ್ಪ ಮಗು, ನನ್ನನ್ನು ಕ್ಷಮಿಸಿ ಬಿಡಪ್ಪ, ನನ್ನನ್ನು ಕ್ಷಮಿಸಿ ಬಿಡು. ನೀನೇ ಎಲ್ಲಾದ್ರೂ ಹೋಗಪ್ಪ, ನಿನ್ನನ್ನು ಸಾಕುವ ಶಕ್ತಿ ನನ್ನಲ್ಲಿ ಇಲ್ಲ ಮಗು, ಎಲ್ಲಾದ್ರೂ ಹೋಗಪ್ಪ, ಹೋಗಪ್ಪ. ತಾಯಿ, ಏನಮ್ಮ ನಿನ್ನ ಲೀಲೆ? ನೋವಿಂದಲೇ ಬಂದೆ, ನೋವನ್ನೇ ತಿಂದೆ, ನೋವಲ್ಲೇ ಬಾಳೆಲ್ಲ ನರಳಿ, ನೋವಲ್ಲೇ ಕೊನೆಯಾದೆ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೆ ಯಾರು ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ದೇವನ ನಾಟಕ ರಂಗ, ಆ ದೇವನ ಚದುರಂಗ.
ದೈವಮಾಹ್ನಿಕಂ. ಉತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡ.
ಜಯ ನೀಡು ಬನಶಂಕರಿ ತಾಯಿ, ವರ ನೀಡು ಚೌಡೇಶ್ವರಿ. ಜಯ ನೀಡು ದುರ್ಗಾಂಬಿಕೆ ತಾಯಿ, ವರ ನೀಡು ಚೌಡೇಶ್ವರಿ. ಜಯ ನೀಡು ದುರ್ಗಾಂಬಿಕೆ ತಾಯಿ, ವರ ನೀಡು ಚೌಡೇಶ್ವರಿ. ರಾಜರಾಜೇಶ್ವರಿ ಜಯ ನೀಡು ದುರ್ಗಾಂಬಿಕೆ ತಾಯಿ, ವರ ನೀಡು ಚೌಡೇಶ್ವರಿ.
ಶಿರಸಿಯ ಶ್ರೀದೇವಿ ಮಾರಿಕಾಂಬ, ಚಂದ್ರಗುತ್ತಿಯ ರೇಣುಕಾಂಬ. ಶಿರಸಿಯ ಶ್ರೀದೇವಿ ಮಾರಿಕಾಂಬ, ಚಂದ್ರಗುತ್ತಿಯ ರೇಣುಕಾಂಬ, ಕೊಲ್ಲೂರ ಮೂಕಾಂಬಿಕೆ. ಆ ಜಯ ನೀಡು ದುರ್ಗಾಂಬಿಕೆ, ತಾಯಿ ವರ ನೀಡು ಚೌಡೇಶ್ವರಿ. ಶಿರಸಿಯ ಶ್ರೀದೇವಿ ಮಾರಿಕಾಂಬ, ಚಂದ್ರಗುತ್ತಿಯ ರೇಣುಕಾಂಬ. ಶಿರಸಿಯ ಶ್ರೀದೇವಿ ಮಾರಿಕಾಂಬ, ಚಂದ್ರಗುತ್ತಿಯ ರೇಣುಕಾಂಬ, ಕೊಲ್ಲೂರ ಮೂಕಾಂಬಿಕೆ. ಆ ಜಯ ನೀಡು ದುರ್ಗಾಂಬಿಕೆ, ತಾಯಿ ವರ ನೀಡು ಚೌಡೇಶ್ವರಿ. ಜಯ ನೀಡು ದುರ್ಗಾಂಬಿಕೆ, ತಾಯಿ ವರ ನೀಡು ಚೌಡೇಶ್ವರಿ.
ಗಂಗಾ, ದೇವರ ಪೂಜೆ ಮುಗಿದಿಲ್ಲೇನಮ್ಮ?
ಅಮ್ಮನ ಪೂಜೆ ಮಾಡ್ತಾ ಇದ್ದೇನೆ. ಯಾಕೆ ಮಾಮ, ನಿಮಗೆ ಹೊಟ್ಟೆ ಹಸಿದೆ ಏನು?
ಇಲ್ಲಮ್ಮ, ಇರಲಿ. ಗಂಗಾ, ಆ ದೇವರ ಹತ್ರ ಏನೊಂದು ವರ ಕೇಳಿದೀಯಮ್ಮ?
ಹೌದು ಮಾಮ, ಸಣ್ಣ ವಯಸ್ಸಿನಲ್ಲಿಯೇ ತಂದೆ ತಾಯಿಯನ್ನ ಕಳೆದುಕೊಂಡ ನಮ್ಮನ್ನು ಸೋದರ ಮಾವನಾದ ನೀನು ಈ ಅಣ್ಣ ತಂಗಿಯರನ್ನು ಹೊಟ್ಟೆಲಿ ಹುಟ್ಟಿದ ಮಕ್ಕಳಿಗಿಂತಲೂ ಹೆಚ್ಚಾಗಿ ಜೋಪಾನ ಮಾಡಿದ್ದೀಯ. ಅಂದಾಗ ನಿನ್ನ ಯೋಗಕ್ಷೇಮದ ಬಗ್ಗೆ ವರ ಕೇಳದೆ ಮತ್ಯಾರ ಬಗ್ಗೆ ಕೇಳಬೇಕು ಮಾಮ?
ಗಂಗಾ ಗಂಗಾ, ಸತ್ತು ಹೋದ ನಿನ್ನ ತಂದೆ ತಾಯಿಯರನ್ನು ನೆನಪು ತಂದು ಮತ್ತೇಕೆ ನನ್ನನ್ನು ದುಃಖದ ಸಾಗರದಲ್ಲಿ ತಳ್ಳುತ್ತೀಯಮ್ಮ?
ಮಾಮ, ಸತ್ತು ಹೋದ ನನ್ನ ತಂದೆ ತಾಯಿಗಳಿಗಿಂತಲೂ ಹೆಚ್ಚಾಗಿ ಕೊರಗುತ್ತಿರುವ ಇನ್ನೊಂದು ಚಿಂತೆ ಇದೆ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ ಮಾಮ.
ಗಂಗಾ, ಅದೇನು ಗೊತ್ತಿದೆಯಮ್ಮ ನಿನಗೆ?
ಮಾಮ, ಚಿಕ್ಕ ವಯಸ್ಸಿನಲ್ಲಿ ನಿಮ್ಮನ್ನು ಅಗಲಿ ಹೋದನಲ್ಲ ನಿಮ್ಮ ತಮ್ಮ, ಅಂದರೆ ನನ್ನ ಚಿಕ್ಕ ಮಾವ ಸೂರ್ಯ, ಅವನ ಬಗ್ಗೆ ನೀವು ಕೊರಗುತ್ತಿರುವುದು ನನಗೆ ಗೊತ್ತಿಲ್ಲವೆಂದು ತಿಳಿದಿದ್ದೀರಾ ಮಾಮ?
ಗಂಗಾ, ಗಂಗಾ, ಆ ನನ್ನ ತಮ್ಮ ಸೂರ್ಯನ ನೆನಪು ತಂದು ಮತ್ತೆ ನನ್ನ ದುಃಖದ ಸಾಗರದಲ್ಲಿ ತಳ್ಳಬೇಡಮ್ಮ, ತಳ್ಳಬೇಡ. ಆ ನನ್ನ ತಮ್ಮ ಅಗಲಬೇಕಾದರೆ ಬೇರೆನೇ ಕಾರಣ ಐತಿ. ನನ್ನ ತಂದೆಯನ್ನು ಕೊಲೆ ಮಾಡಿ ನನ್ನ ತಮ್ಮನನ್ನು ಹೊತ್ತೊಯ್ಯಬೇಕಾದರೆ ನೀನು ಪೂಜಿಸುತ್ತಿರುವ ಈ ದೇವರೇ ಕಾರಣ ನಮ್ಮ. ಇಂದು ಈ ದೇವರು ಬ್ರಹ್ಮಾಂಡವನ್ನು ಹೊತ್ತು ಸಾಕಿ ಸಲುವಿ ಈ ಸರ್ವರನ್ನು ತಿಳಿದಿರಬೇಕು. ಆದರೆ ನಾನು ಹಾಗೆ ತಿಳಿದಿಲ್ಲ. ಅಖಂಡ ಬ್ರಹ್ಮಾಂಡವನ್ನು ಹೊತ್ತು ವೀರಭದ್ರನ ಅವತಾರ ತಾಳಿದ ಸಾಕ್ಷಾತ್ ಪರಮಾತ್ಮನೇ ಇವನಾಗಿದ್ದರೆ ನನ್ನ ತಮ್ಮ ಸೂರ್ಯ ಮರಳಿ ನನಗೆ ಸಿಗಬೇಕು. ನನ್ನ ತಂದೆ ಕೊಲೆ ಮಾಡಿದ ಸ್ಥಳದಲ್ಲಿ ಆ ಶತ್ರುವನ್ನು ಕೊಲೆ ಆಗಲೇಬೇಕು. ಅಂದಾಗ ಈ ದೇವರಿಗೆ ದೇವರೆನ್ನುತ್ತೇನೆ. ಇರದಿದ್ದರೆ
ಹೋಗ್ಲಿ ಬಿಡು ಮಾಮ, ಅಂತಹ ದುಷ್ಟನ ನೆನೆಸಿಕೊಂಡು ನಿನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಬೇಡ. ಅದೋ ನೋಡು ಮಾಮ, ಅಣ್ಣ ಬಂದೇ ಬಿಟ್ರು.
ಮಾವ, ಮಾವ, ನೀನಿನ್ನೂ ಹೊಲಕ್ಕೆ ಹೋಗಿಲ್ಲವೇನು?
ಇಲ್ಲ ಶ್ರೀಕಾಂತ, ನನ್ನ ತಮ್ಮ ಚಂದ್ರು ಊರಿಂದ ಬರ್ತೀನಿ ಅನ್ನೋದ, ಅವನು ಬಂದ ಮೇಲೆ ಹೊಲಕ್ಕೆ ಹೋದ್ರಾಯ್ತು ಅಂತೇಳಿ ನಿಂತೇನೆ.
ಮಾವ, ಮಾವ, ಶ್ರೀಕಾಂತ ಅಲ್ಲ, ಚಂದ್ರು ಪಾಸಾಗಿ ಆಗುತ್ತಾನೆ. ಅವನ ಬಗ್ಗೆ ನೀವೇಕೆ, ಅವನ ಬಗ್ಗೆ ನೀನೇಕೆ ಚಿಂತೆ ಮಾಡ್ತೀರಿ ಮಾವ?
ಶ್ರೀಕಾಂತ, ಶ್ರೀಕಾಂತ ಪಾಸ್ ಆಗೋದ್ರ ಬಗ್ಗೆ ವಿಚಾರ ಮಾಡಕತ್ತಿಲ್ಲಪ್ಪ. ಅವನು ಯಾವಾಗ ಒಂದು ದೊಡ್ಡ ನೌಕರಿ ತಗೊಂಡು ದೊಡ್ಡ ಮನುಷ್ಯ ಹಾಕ ಅಂತೇಳಿ ವಿಚಾರ ಮಾಡಾಕತ್ತೀನಿ.
ಅದೆಲ್ಲ ದೇವರಾಟ ಮಾವ, ಅದೆಲ್ಲ ದೇವರಾಟ. ನೋಡು ಮಾವ, ಚಂದ್ರು ಬಂದೇ ಬಿಟ್ಟ.
ಅಣ್ಣ ಶ್ರೀಕಾಂತ, ಗಂಗಾ, ಎಲ್ಲರೂ ಚೆನ್ನಾಗಿದ್ದೀರಾ?
ಆರಾಮಾಗಿದ್ದೀವಪ್ಪ. ಚಂದ್ರು, ಯಾಕಪ್ಪ ಇಷ್ಟು ಲೇಟು?
ಇಲ್ಲಣ್ಣ, 4-5 ವರ್ಷದಿಂದ ನನ್ನ ಜೊತೆ ಕಲಿತ ಎಲ್ಲ ಸ್ನೇಹಿತರು ರಿಸಲ್ಟ್ ನೋಡ್ಲು ಬಂದಿದ್ರು ಅಣ್ಣ. ಅದರಲ್ಲಿ ನನ್ನ ರಿಸಲ್ಟ್.
ತಮ್ಮ, ನಿನ್ನ ರಿಸಲ್ಟು?
ಏನಾಯ್ತ ಚಂದ್ರು?
ಏ ಶ್ರೀಕಾಂತ, ಈ ನನ್ನ ಅಣ್ಣ ಕಷ್ಟಪಟ್ಟು ಬೆವರು ಸುರಿಸಿ ಹಣ ಖರ್ಚು ಮಾಡಿ ಓದಲು ಹಚ್ಚಿದಾಗ ನಾನು ಫೇಲ್ ಆಗೋದೇ ಸಾಧ್ಯವಿಲ್ಲ ಅಣ್ಣ. ಸ್ಟೇಟ್ನಲ್ಲಿ ಫಸ್ಟ್ ರ್ಯಾಂಕ್ ಆಗಿದೆ ಅಣ್ಣ, ಆಶೀರ್ವದಿಸಣ್ಣ.
ಹೇಳಪ್ಪ ಚಂದ್ರು, ಹೇಳಪ್ಪ ಚಂದ್ರು, ನೋಡು ನನ್ನ ಚಂದ್ರು, ನೋಡಪ್ಪ ಚಂದ್ರು, ನನ್ನ ಮನಸ್ಸಿಗೆ ಇವತ್ತು ಸಂತೋಷವಾಯಿತು. ನೋಡಮ್ಮ ಗಂಗಾ, ನನ್ನ ತಮ್ಮ ಬಹಳ ಬುದ್ಧಿವಂತ. ಇರ್ಲಿ, ಹೋಗಿ ಊಟಕ್ಕಾದ್ರೂ ಕೊಡು ಹೋಗಮ್ಮ.
ಮಾವ, ಆ ನರವ್ಯಾಘ್ರನ ಸಾಲವನ್ನು ನಾವು ಆದಷ್ಟು ಬೇಗನೆ ತೀರಿಸಬೇಕು. ಇಲ್ಲದಿದ್ದರೆ ನಮ್ಮ ಆಸ್ತಿ ಹೊಲ ಮನೆಯನ್ನು ಅವನ ಸ್ವಾಧೀನದಲ್ಲಿಟ್ಟುಕೊಂಡು ಬಿಡ್ತಾನಂತೆ.
ಏಯ್ ಶ್ರೀಕಾಂತ, ಏನಂದೆ?
ಚಂದ್ರು ಹಾಗಲ್ಲಪ್ಪ, ಸುಮ್ಮನೆ ಇರು. ಶ್ರೀಕಾಂತ, ಅವನು ಮೊದಲೇ ಸಿಟ್ಟಿನವನು, ಅವನು ಮುಂದೆ ಹೇಳುವುದ. ಚಂದ್ರು, ನಾನು ಸ್ವಲ್ಪ ಸೊಸೈಟಿಯಾಗ ಮರುಪಾವತಿ ಮಾಡ್ಸೋದೈತಿ, ನಾನು ಸ್ವಲ್ಪ ಬೇಗನೆ ಹೋಗಿ ಬರ್ತೀನಿ, ನೀನು ಸ್ವಲ್ಪ ಜಳಕ ಮಾಡಿ ಊಟ ಮಾಡಪ್ಪ.
ಆಯ್ತಣ್ಣ ಆಯ್ತಣ್ಣ.
ನಿಲ್ಲು ಮಾಮ, ಅಡಿಗೆ ಸಿದ್ಧವಾಗಿದೆ, ಊಟ ಮಾಡಿಕೊಂಡು ನಂತರ ಹೋಗುವಿರಂತೆ.
ಇಲ್ಲ ಅವಶ್ಯಕ.
ಇಲ್ಲಮ್ಮ ಗಂಗಾ, ಮ್ಯಾನೇಜರು ಊರಿಗೆ ಹೋಗೋನಿದ್ದಾನೆ, ನನಗೆ ಸ್ವಲ್ಪ ಬೇಗನೆ ಬರ್ರಿ ಅಂತ ಹೇಳಿದ್ದೀನಿ, ನಾನು ಸ್ವಲ್ಪ ಬೇಗನೆ ಹೋಗಿ ಬರ್ತೀನಿ.
ಚಂದ್ರು, ಚಂದ್ರು, ನೀನು ಗಂಗಾ ಇಬ್ರು ಊಟ ಮಾಡ್ರಿ, ನಾನು ದೊಡ್ಡ ಮಾವ ದೌಡ್ ಹೋಗಿ ಬರ್ತವೆ.
ಹಾ ಹೇಳು ಶ್ರೀಕಾಂತ. ಆಯ್ತಾಯ್ತು.
ನಡಿ ಶ್ರೀಕಾಂತ.
ಏ ಗಂಗಾ, ಯಾಕೆ ನಾ ಇಲ್ಲಿ ಒಬ್ಬನೇ ನಿಂತ್ಕೊಂಡಿದ್ರು ಮಾತನಾಡಿಸದೆ ಹಾಗೆ ಹೊರಟಿರುವೆ?
ಹಾಗೇನಿಲ್ಲ ಮಾವ, ಇವತ್ತು ನೀವು ಬರುವುದಿಲ್ಲ ಅಂತ ತಿಳಿದು ರೊಟ್ಟಿ ಮಾಡೋದನ್ನೇ ಮರ್ತಿದ್ದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೆ.
ಗಂಗಾ ಗಂಗಾ, ಹೊಟ್ಟೆ ತುಂಬ ಕಡುಬು ತಿಂದು ಬಂದೀನಿ. ಇವತ್ತು ನಾ ರೊಟ್ಟಿನೇ ತಿನ್ನಂಗಿಲ್ಲ ಗಂಗಾ.
ಯಾಕೆ ಮಾವ?
ಯಾಕಂದ್ರ ಮನೆಯಾಗ ನೀವು ಒಬ್ಬೇಕೆ ಅದೆಯಲ್ಲ, ಅದಕ್ಕೆ.
ಮಾವ, ನಾನ್ ನಿಮ್ಮಲ್ಲಿ ಒಂದು ಮಾತು ಕೇಳಲೆ?
ಒಂದು ಮಾತೇಕೆ ಗಂಗಾ, ಸಾವಿರ ಸಾವಿರ ಮಾತು ಕೇಳು, ಮಾತಿನ ಮಳೆಯನ್ನೇ ಸುರಿಸಿಬಿಡ್ತೀನಿ.
ನಿಮಗೆ ನೌಕರಿ ಸಿಕ್ಕ ನಂತರ ನೀವು ಕಲಿತವಳನ್ನೇ ಮದುವೆ ಆಗ್ತೀರಿ ತಾನೆ?
ಹೌದು. ಏ ಗಂಗಾ, ಏ ಗಂಗಾ, ನೀನು ಹುಟ್ಟಿದಾಕ್ಷಣ ನಿಮ್ಮವ್ವ ಅಂದ್ರ ನಮ್ಮಕ್ಕ ಚಂದ್ರನಿಗೆ ನಿನ್ನನ್ನು ಕೊಡುವುದಾಗಿ ಮೊದಲೇ ನಿರ್ಧಾರ ಮಾಡಿರುವಾಗ ನಿನ್ನನ್ನು ಬಿಟ್ಟು ಬೇರೆ ಹೆಣ್ಣು ನನ್ನ ಹೆಂಡತಿಯಾಗಿ ಯಾವಳು ಬರ್ತಾಳೆ? ಗಂಗಾ, ಎಂದಿದ್ದರೂ ನೀನೇ ನನ್ನ ಸತಿ, ನಾನೇ ನಿನ್ನ ಪತಿ.
ಹೌದಾ ಮಾವ, ಈ ಮಾತನ್ನ ನಾನು ನಂಬಲೇ?
ಅಲ್ಲ ಗಂಗಾ, ನಂಬಿಕೆಯ ಪ್ರತಿಬಿಂಬವಾಗಿ ಸಾಕ್ಷಾತ್ ಪರಮಾತ್ಮನಂತೆ ಈ ಅಂಬಿಗನೇ ನಿನ್ನೆದುರಿಗೆ ನಿಂತಿರುವಾಗ ನಿನಗೆ ನನ್ನ ಮೇಲೆ ಅಪನಂಬಿಕೆಯೇನೆ ಗಂಗಾ?
ಹಾಗಾದ್ರೆ ಬನ್ನಿ ಮಾಮ, ಇದೇ ಸಂತೋಷದಲ್ಲಿ ಸಿಹಿ ಅಡಿಗೆ ಮಾಡಿದ್ದೇನೆ, ಇಬ್ಬರು ಸೇರಿ ಊಟ ಮಾಡಿದ್ರಾಯ್ತು.
ಸಿಹಿ ಊಟ ಯಾಕೆ ಗಂಗಾ? ಸಿಹಿ ಮುತ್ತಿನ ಸವಿಜೇನಾಗಿ ನಿನ್ನ ಸೋದರ ಮಾವ ನಾನಾಗಿ ನನ್ನ ಕೈ ಹಿಡಿಯುವ ಸತಿ ನೀನಾಗಿದ್ರು ಕೂಡ ಈ ಸಂತೋಷದ ಸಂಭ್ರಮದಲ್ಲಿ ಸಾಗಿ ಬರಬಾರದೆ ಸಾಗರದ ಸಂಗೀತದಲ್ಲಿ ನಿನ್ನ ಸಾಹಿತ್ಯದ ಸರಮಾಲೆ. ಜಾನಕಿ ನಾಯಕಿ ನಾಯಕಿ ಜಾನಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ಗಾಯಕಿ. ಸಿರಿ ಮಲ್ಲಿಗೆ ಬಾಮೆಲ್ಲಗೆ, ಸಿರಿ ಮಲ್ಲಿಗೆ ಬಾಮೆಲ್ಲಗೆ, ಕಾಣಿಕೆ ಬಾ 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 ಮಧುಚ. ಹೌದಾ? ವಾ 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 ಸೂಪರ್. ಜಾನಕಿ ನಾಯಕಿ ನಾಯಕಿ ಜಾನಕಿ ಜಾನಕಿ.
ಬಳಕುತ್ತ ನಡಿವಾಗ ನೀ ಹಂಸವೇ, ನವಿಲಂತೆ ಕುಣಿವಾಗ ನಿನ್ನ ನಾಟವೇ. ಬಳಕುತ್ತ ನಡಿವಾಗ ನೀ ಹಂಸವೇ, ನವಿಲಂತೆ ಕುಣಿವಾಗ ನಿನ್ನ ನಾಟವೇ. ನಾಯಕಿ ನಾಯಕಿ ಜಾನಕಿ ಜಾನಕಿ. ಕುಣಿದಾಗ ಆ ಭಾನು ಕೆಂಪಾಗಿದೆ, ಸರಸಕ್ಕೆ ಕರೆದಾಗ ಇಂಪಾಗಿದೆ. ಕುಣಿದಾಗ ಆ ಭಾನು ಕೆಂಪಾಗಿದೆ, ಸರಸಕ್ಕೆ ಕರೆದಾಗ ಇಂಪಾಗಿದೆ. ನಾಯಕಿ ನಾಯಕಿ ಜಾನಕಿ, ಲಾಲ ಲಾ ಲಾಲ ಲಾ ಲಾಲ ಲಾ ಲಾಲ ಲಾ ಲಾಲ ಲಾ.
ಬನ್ನಿ ಮಾಮ, ಹಾಡಿ ಹಾಡಿ ತುಂಬಾ ಸುಸ್ತಾಗಿದ್ದೀರಿ ಅಂತ ಕಾಣುತ್ತೆ. ಹೊಟ್ಟೆ ತುಂಬಾ ಊಟ ಮಾಡಿದ್ರಂತೆ, ಬನ್ನಿ.
ಬಹಳ ದಿನದ ಕನಸು ಗಂಗಾ.
ತೋಳ್ ತುಂಬಾ ತಾಕತ್ತಿದ್ರು ತಕ್ರಾರ್ ಮಾಡಲ್ಲ, ಎದೆ ತುಂಬಾ ನೀಯತ್ತಿದ್ರು ಗುಲಾಮ ಆಗಿರಲ್ಲ. ಕೋಳಿ ಸೈಲೆಂಟ್ ಆಗಿದೆ ಅಂತ ಗಾಂಚಲಿ ಮಾಡಿದ್ರೆ ಸತ್ತ ಏಟಿಗೆ ಗೂಗಲ್ ಅಲ್ಲಿ ಹುಡುಕಿದ್ರು ಟ್ರೀಟ್ಮೆಂಟ್ ಸಿಗಲ್ಲ. I am a notorious. ಸತ್ಯದ ಬೀಜವನ್ನು ಕಿತ್ತೊಗೆಯಬೇಕೆಂದು ಪಣತೊಟ್ಟು ಹುಟ್ಟಿ ಬಂದಿದ್ದಾನೆ ಈ ನರಹಂತಕ ನರವ್ಯಾಘ್ರ. ಶ್ರೀಮಂತನಾಗಬೇಕು ಎಂಬ ಒಂದೇ ಒಂದು ದುರಾಸೆಯಿಂದ ಬಡಬಕ್ಕರಿಗೆ ನಾ ಕರಿಕಾಳಿಂಗ ಸರ್ಪವಾಗಿ ತೀರ್ಪು ಕೊಟ್ಟು ಶ್ರೀಮಂತಿಗೆ ಬೆಟ್ಟಕ್ಕೇರಿ ಇಂದು ಸುತ್ತು ಹತ್ತೊಳಿಗಳನ್ನು ನನ್ನ ಕಾಲಡಿಯಲ್ಲಿ ಮೆಟ್ಟಿ ನಿಂತಿರುವೆ ಎಂದು ಈ ಜಗದೊಡೆಯನಾಗಿ ನಾನಿಡುವ ಮೆಟ್ಟಿನ ಸಪ್ಪಳಕ್ಕೆ ಹೆದರಿ ಹೇಳಿಯಂತೆ ತಲೆಮರೆಸಿಕೊಳ್ಳುವ ಈ ಷಂಡ ಸಮಾಜದಲ್ಲಿ ನನ್ನೆದುರು ನಿಂತು ಮಾತನಾಡುವ ಧೈರ್ಯ ಅದಾವ ಮಗನಿಗಿದೆ ಈ ಊರಿನಲ್ಲಿ. ವೀರ್ಪ್ಯಾ ವಿರೂಪಾಕ್ಷಿ, ಇನ್ನೆರಡೇ ಎರಡು ದಿನದಲ್ಲಿ ನಿನ್ನ ಸರ್ವಾಸ್ತಿ ನನ್ನ ಕೈವಶ ಆಗಲೇಬೇಕು. ಇಲ್ಲದಿದ್ದರೆ ಯೌವನದ ಪರ್ವತವನ್ನು ಹೊತ್ತು ನಿಂತ ನಿನ್ನಕ್ಕನ ಮಗಳು ಗಂಗಾ, ಗಂಗಾ, ಲಿಂಬೆ ಹಣ್ಣಿನಂತ ನಿನ್ನ ಮೈ ಬಣ್ಣವನ್ನು ಕಂಡು ನನ್ನೆದೆಯ ಹೊಂಡವೇ ಕೆಂಡವಾಗಿದೆ. ಗಂಗಾ, ನಿನ್ನ ಶೀಲವೆಂಬ ಹೊಳೆಯಲ್ಲಿ ನಾ ಕಾಮುಕನಾಗಿ ಬಂದು ಮೈದೊಳೆಯದಿದ್ದರೆ ನನ್ನ ಹೆಸರು ನರಹಂತಕ ನರವ್ಯಾಘ್ರನೇ ಅಲ್ಲ.
ಹಾಯ್, ಇರ್ಲಿ. ಇಲ್ಲಿ ಸೂರ್ಯ ಅಂತ ಯಾರಾದ್ರೂ ಹೊಸ ವ್ಯಕ್ತಿ ಬಂದಿದ್ದಾರ?
ಸೂರ್ಯ ನನ್ನೂರಿನಲ್ಲಿ ಹೊಸ ಸೂರ್ಯ. ಅವನು ಯಾವ ಊರಿನವನು? ಅವನು ಇಲ್ಲಿಗೆ ಏಕೆ ಬರ್ತಾನೆ?
ಅಂತ ಬಂಡೆಕೋರ ದರಡೆಕೋರ ನನ್ನ ಮಕ್ಕಳಿಗೆ ಊರು ಕೇರಿ ಮನೆ ಮಠ ಎಲ್ಲಿರುತ್ತದೆ? ಆ ಬಾಸ್ಟರ್ಡ್ ಮೊನ್ನೆ ಜಡ್ಪಿ ಕೊಲೆ ಮಾಡಿ ನಮ್ಮ ಸಂಶಯ ಪಟ್ಟು ಬಂದಿದೆ.
ಓಹೋ, ಆ ವಿಷಯದ ಬಗ್ಗೆ ಮಾತನಾಡ್ತಿರುವಿರಾ? ನೋಡಿ ಇನ್ಸ್ಪೆಕ್ಟರ್, ಒಬ್ಬ ಜಡ್ಬಿಯನ್ನು ಕೊಲೆ ಮಾಡಬೇಕಾದರೆ ಅವನಿಗೆ ರಾಜಕೀಯ ಬೆಂಬಲ ಎಂದು ಕಾಣಿಸ್ತದೆ. ನೀವೇಕೆ ಅವನನ್ನು ಹುಡುಕಾಡಿ ಸುಮ್ಮನೆ ಸುಸ್ತಾಗಿವಿರಿ? ಮನೆಗೆ ಹೋಗಿ ಹಾಯಾಗಿ ನಿದ್ರೆ ಮಾಡಿ.
This is too much.
ಅನ್ಯಾಯವಾಗಿ ಮಾತಾಡಿದ್ರೆ ಕಾನೂನಿಗೆ ಆಗಲ್ಲ, ಅಸಹ್ಯವಾಗಿ ಮಾತಾಡಿದ್ರೆ that is a police inspector Santosh ಕುಮಾರ್ಗೆ ಆಗಲ್ಲ. ಏಯ್, ನೀನೊಬ್ಬ ಶ್ರೀಮಂತನಿರ್ಬೋದು, ಆದ್ರೆ ನಿನ್ನಲ್ಲಿ ಅಧಿಕಾರನೂ ಇಲ್ಲ, ನಿನ್ನಲ್ಲಿ ಕಾನೂನು ಇಲ್ಲ. ನನ್ನಂತ ಅಧಿಕಾರಿ ಜೊತೆ ಮಾತನಾಡುವ ಯೋಗ್ಯತೆ ಕೂಡ ನಿನಗಿಲ್ಲ. ಬರ್ತೇನೆ, ಗುಡ್ ಬಾಯ್.
ಅಧಿಕಾರ, ಕಾನೂನು, ಯೋಗ್ಯತೆ. ಇನ್ಸ್ಪೆಕ್ಟರ್, ನಾನು ಯಾರೆಂಬುದನ್ನು ಅರಿಯದೆ ನನ್ನೆದುರು ನಿಂತು ನನ್ನ ಮಾತಿಗೆ ತಕ್ಕ ಉತ್ತರ ಕೊಟ್ಟೆಯಲ್ಲ. ಲೇ ಮಗನೇ, ನೋಡುತ್ತಿರು ನಿನ್ನ ಉತ್ತರಕ್ಕೆ ಈ ನರವ್ಯಾಘ್ರ ನೇಲಿಸುತ್ತೇನೆ ಎಂದು. ಲೇ ಇನ್ಸ್ಪೆಕ್ಟರ್, ನೀನು ಬರೀ 6-7 ತಿಂಗಳ ಪೊಲೀಸ್ ಟ್ರೈನಿಂಗ್ ಪಡೆದಿರಬಹುದು, ಆದರೆ ನಾನು ಹಿಂಡು ಹುಲಿಗಳ ದೊಡ್ಡಿಯಲ್ಲಿ ಹುಟ್ಟಿ ಇಡೀ ಬ್ರಹ್ಮಾಂಡವನ್ನೇ ಹೊತ್ತು ಸುಟ್ಟು ಹಾಕುವಷ್ಟು ಮಂತ್ರತಂತ್ರಗಳ ಶಕ್ತಿಯನ್ನು ತನ್ನ ಮುಷ್ಟಿಯಲ್ಲಿ ಹಿಡಿದಿದ್ದಾನೆ ಈ ನರಹಂತಕ ನರವ್ಯಾಘ್ರ. ಇನ್ಸ್ಪೆಕ್ಟರ್, ನೀನ್ ಕಟ್ತಾ ಇರೋ ಈ ಗಾರ್ಡನ್ ಸಿಟಿನ ಗೂಂಡಾ ಸಿಟಿ ಮಾಡಿ ತೋರಿಸಲಿಲ್ಲ. ನನ್ನ ಹೆಸರು ನರಹಂತಕ ನರವ್ಯಾಘ್ರನೇ ಅಲ್ಲ.